ನಾನೇ ಐದು ವರ್ಷ ಸಿಎಂ ಎಂದು ಸಿದ್ದರಾಮಯ್ಯ ಘಂಟಾಘೋಷವಾಗಿ ಹೇಳಿಬಿಟ್ಟಿರುವುದರ ಪರಿಣಾಮಗಳು ಏನೇನಿರಬಹುದು? ಸಿದ್ದರಾಮಯ್ಯ ಇಷ್ಟು ಜೋರಾಗಿಯೇ ಇದನ್ನು ಹೇಳಿರುವುದರ ಹಿಂದಿನ ಕಾರಣಗಳೇನು ಮತ್ತು ಅವರ ಉದ್ದೇಶಗಳು ಏನೇನು? ಹೈಕಮಾಂಡ್ ಹಾಗೂ ವಿಶೇಷವಾಗಿ ಸುರ್ಜೇವಾಲಾಗೆ ಸಿಎಂ ಹೀಗೊಂದು ಖಡಕ್ ಸಂದೇಶ ರವಾನಿಸಲು ಕಾರಣವೇನು? ಸಿದ್ದರಾಮಯ್ಯ ಅವರ ಈ ಅನಿರೀಕ್ಷಿತ ನಡೆ ಹಾಗೂ ಅದರ ಹಿಂದಿರುವ ಹಠ ನೋಡಿ ಸದ್ಯಕ್ಕೆ ತಣ್ಣಗಾಗಿರುವ ಡಿಕೆ ಶಿವಕುಮಾರ್ ಅವರು ಸುಮ್ಮನಿರ್ತಾರ? ಸಿದ್ದರಾಮಯ್ಯ ಅವರ ಈ ನಡೆಗೆ ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿಯವರ ಪ್ರತಿಕ್ರಿಯೆ ಏನಿರಲಿದೆ? ಇಬ್ಬರ ಜಗಳದಲ್ಲಿ ಸಿಎಂ ಆಗುವ ಬಾಗಿಲು ಕೊನೆಗೂ ತೆರೆಯಬಹುದು ಎಂದುಕೊಂಡಿದ್ದ ಖರ್ಗೆ ಸಾಹೇಬರು ಏನು ಮಾಡಲಿದ್ದಾರೆ? ಸಿದ್ದರಾಮಯ್ಯ ಐದು ವರ್ಷಗಳ ಕಾಲ ಸಿಎಂ ಆಗಿರೋದು ಸಾಧ್ಯವೇ, ಸುಲಭವೇ? ಸಿದ್ದರಾಮಯ್ಯ ಅವರ ಬೋಲ್ಡ್ ಘೋಷಣೆ ಹಾಗೂ ಅದಕ್ಕೆ ಪಕ್ಷದ ಹೈಕಮಾಂಡ್ ಹಾಗೂ ಡಿಕೆ ಶಿವಕುಮಾರ್ ಅವರು ಸುಮ್ಮನಾಗಿರುವ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿಬಿಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ ಹಾಗೂ ಇದರ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿರುತ್ತೇನೆ ಎಂಬ ಮಾತನ್ನ ಸಿದ್ದರಾಮಯ್ಯ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಮತ್ತದು ಒಂದು ರೀತಿಯಲ್ಲಿ ಆಕ್ರಮಣಕಾರಿ ಧಾಟಿಯನ್ನು ಪಡೆಯುತ್ತಿರುವ ಹಾಗೆ ಕಾಣಿಸ್ತಾ ಇದೆ. ಮುಖ್ಯಮಂತ್ರಿ ಬದಲಾವಣೆ ಕುರಿತ ಊಹಾಪೋಹಗಳಿಗೆ ತೆರೆ ಎಳೆಯೋದು ಮಾತ್ರವಲ್ಲದೆ ಈ ವಿಷಯವಾಗಿ ತಾನು ಹಠಕ್ಕೆ ಬಿದ್ದಿದ್ದೇನೆ ಎಂಬ ಸಂದೇಶವನ್ನು ಹೈಕಮಾಂಡ್ಗೆ ಸಿದ್ದರಾಮಯ್ಯ ನೀಡ್ತಾ ಇದ್ದಾರೆಯೇ ಎಂಬ ಅನುಮಾನವೂ ಬರುವಂತಿದೆ. ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಜೋರಾಗಿ ಚರ್ಚೆಗೆ ಬರ್ತಲೇ ಜುಲೈ ಎರಡರಂದೇ ಅವರು ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿರುತ್ತೇನೆ ಎಂದು ಸ್ಪಷ್ಟಪಡಿಸಿದರು. ನಂತರ ದಿಲ್ಲಿಯಲ್ಲೂ ಹೈಕಮಾಂಡ್ ಭೇಟಿಗೂ ಮುನ್ನವೇ ಅದನ್ನು ಮತ್ತೆ ಸ್ಪಷ್ಟಪಡಿಸಿದರು. ಶುಕ್ರವಾರ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅದನ್ನೇ ಅವರು ಪುನರುಚ್ಚರಿಸಿದ್ದಾರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ತದೆ ಎಂಬುದು ಮಾಧ್ಯಮಗಳಲ್ಲಿ ಮಾತ್ರ ಚರ್ಚೆಯಾಗ್ತಾ ಇದೆ. ಪಕ್ಷದೊಳಗೆ ಅಂತಹ ಒಪ್ಪಂದವಾಗಲಿ ಚರ್ಚೆಗಳಾಗಲಿ ಯಾವುದೂ ನಡೀತಾ ಇಲ್ಲ ಅಂತ ಬರೆದಿದ್ದಾರೆ. ಬಾಯಿ ಮಾತಲ್ಲಿ ಹೇಳಿದ್ದು ಸಾಕಾಗ್ಲಿಲ್ಲ ಎಂದು ಅದನ್ನು ಬರೆದೂ ಬಿಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿರ್ತೇನೆ, ಈ ಬಗ್ಗೆ ಈಗಾಗಲೇ ನಮ್ಮ ಹೈಕಮಾಂಡ್ ರಣದೀಪ್ ಸಿಂಗ್ ಸುರ್ಜೇವಾಲಾ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಎಲ್ಲರೂ ಸ್ಪಷ್ಟನೆ ನೀಡಿದ್ದಾರೆ ಎಂದು ಸಿದ್ದರಾಮಯ್ಯ ಬರೆದುಕೊಂಡಿದ್ದಾರೆ. ಗುರುವಾರ ಅವರು ದಿಲ್ಲಿಯಲ್ಲಿ ನೀಡಿದ ಹೇಳಿಕೆಯಂತೂ ಬಹಳ ಮಹತ್ವ ಪಡೆದಿತ್ತು. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಇಬ್ಬರೂ ದಿಲ್ಲಿಗೆ ಹೋಗಿದ್ರು. ರಾಹುಲ್ ಭೇಟಿ ಗುರುವಾರವೂ ಸಾಧ್ಯವಾಗಿರಲಿಲ್ಲ. ಅದರ ನಡುವೆಯೇ ಸಿದ್ದರಾಮಯ್ಯ ದಿಲ್ಲಿಯಲ್ಲಿ ಐದು ವರ್ಷ ನಾನೇ ಸಿಎಂ ಎಂದರು. ಈ ಅವಧಿಗಷ್ಟೇ ಅಲ್ಲ, ಕಾಂಗ್ರೆಸ್ ಮತ್ತೆ ಗೆದ್ದರೆ ಆಗಲೂ ನಾನೇ ಸಿಎಂ ಎಂಬ ಧಾಟಿಯಲ್ಲೂ ಅವರು ಮಾತನಾಡಿದ ಹಾಗಿತ್ತು. ಮುಂದಿನ ಚುನಾವಣೆ ತಮ್ಮ ನೇತೃತ್ವದಲ್ಲಿಯೇ ನಡೆಯುತ್ತದೆ ಎಂದು ಹೇಳಿದರು. ತಮ್ಮನ್ನ ಬದಲಾಯಿಸುವ ಚರ್ಚೆ ಪಕ್ಷದ ಹೈಕಮಾಂಡ್ ಮಟ್ಟದಲ್ಲಿ ನಡೆದಿಲ್ಲ ಎಂದರು. ಐದು ವರ್ಷವೂ ನಾನೇ ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿ ಇರುತ್ತೇನೆ ಎಂದು ಹೇಳುವ ಮೂಲಕ ಅವರು ಎಲ್ಲವನ್ನೂ ಸ್ಪಷ್ಟಪಡಿಸಿದ ಹಾಗಿತ್ತು. ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿ ಇರ್ತೇನೆ, ಈ ವಿಚಾರವನ್ನು ನಾನು ಈಗಾಗಲೇ ಸ್ಪಷ್ಟಪಡಿಸಿದ್ದೇನೆ. ಜುಲೈ ಎರಡರಂದು ನಾನು ಇದನ್ನು ಹೇಳಿದಾಗ ಡಿಕೆ ಶಿವಕುಮಾರ್ ಕೂಡ ಅಲ್ಲಿದ್ದರು ಎಂಬುದನ್ನು ಅವರು ನೆನಪಿಸಿದರು. ಎರಡೂವರೆ ವರ್ಷಗಳ ಬಳಿಕ ಅಧಿಕಾರ ಹಂಚಿಕೆ ಎಂಬುದರ ಬಗ್ಗೆ ಯಾವುದೇ ಚರ್ಚೆಯಾಗಲಿ ಒಪ್ಪಂದವಾಗಲಿ ಆಗಿಲ್ಲ, ನಾನೇ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಇರ್ತೇನೆ ಅಂತ ಸ್ಪಷ್ಟಪಡಿಸಿದರು. ಎರಡೂವರೆ ವರ್ಷಗಳ ಅಧಿಕಾರ ಹಂಚಿಕೆಯ ಬಗ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವುದೇ ಮಾತುಕತೆಯಾಗಿರಲೇ ಇಲ್ಲ ಎಂದು ಸಿದ್ದರಾಮಯ್ಯ ಹೇಳಿದರು. ಇದು ಮಹತ್ವದ ಹೇಳಿಕೆ.
ನಾವು ಯಾವುದೇ ನಿರ್ಧಾರ ಕೈಗೊಂಡರೂ ಅದನ್ನು ಅನುಸರಿಸಬೇಕೆಂದು ಹೈಕಮಾಂಡ್ ಹೇಳಿತು. ಅವರು ಏನೇ ಹೇಳಿದ್ರೂ ನಾವದನ್ನು ಅನುಸರಿಸಬೇಕು. ನಾನು ಅನುಸರಿಸ್ತೇನೆ ಮತ್ತು ಡಿ ಕೆ ಶಿವಕುಮಾರ್ ಕೂಡ ಅನುಸರಿಸ್ತಾರೆ. ನಮ್ಮದು ಹೈಕಮಾಂಡ್ ಆಧಾರಿತ ಪಕ್ಷ ಅಂತ ಸಿದ್ದರಾಮಯ್ಯ ಹೇಳಿದರು.
ಸುರ್ಜೇವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಲೀಡರ್ಶಿಪ್ಗೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಲೀಡರ್ಶಿಪ್ ಇಶ್ಯೂ ಚರ್ಚೆ ಇಲ್ಲ ಅಂತ ಹೇಳಿದ್ದಾರೆ. ಮತ್ತು ಸ್ಪೆಕ್ಯುಲೇಷನ್ ಯಾಕೆ? ಹೈಕಮಾಂಡ್ನವರು ಏನು ಹೇಳಿದ್ದಾರೆ ಅಂತಂದ್ರೆ, ಏನು ನಾವು ತೀರ್ಮಾನ ತಗೋತೀವಿ ಅದನ್ನು ಇಬ್ಬರು ಒಪ್ಕೋಬೇಕು ಅಂತ ಹೇಳಿದ್ದಾರೆ. ನಾವು ಹೇಳಿದ್ದೀವಿ, ಹೈಕಮಾಂಡ್ನವ್ರು ಏನು ಡಿಸಿಷನ್ ತಗೊಂಡ್ರು ಕೂಡ ಒಪ್ಕೋತೀವಿ ಅಂತ ಹೇಳಿದ್ದೀವಿ. ಅದನ್ನ ನಂಬರ್ ಆಫ್ ಟೈಮ್ಸ್ ಹೇಳಿದ್ದೀನಿ ನಾನು, ಅನೇಕ ಬಾರಿ ಹೇಳಿದ್ದೀನಿ. ಹೈಕಮಾಂಡ್ನವ್ರು ಏನೇ ಡಿಸಿಷನ್ ತಗೊಂಡ್ರು ಕೂಡ ಆ ಡಿಸಿಷನ್ಗೆ ನಾವು ಅಬೈಡ್ ಆಗಿರ್ತೀವಿ, will be abiding the decision of the high command ಅಂತ ಹೇಳಿದ್ದೀನಿ. ಅದನ್ನ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ನಾನು ಹೇಳಿದ್ದೀನಿ, ಮೊನ್ನೆನೂ ಹೇಳಿದ್ದೀನಿ ಪಾರ್ಟಿ ಮೀಟಿಂಗ್. ಎರಡೂವರೆ ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತವೆ. It doesn't ಮೀನ್ ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ, ಅಲ್ವಾ? ಹ್ಮ್ ಮತ್ತೆ ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ, ನಾನು ಐದು ವರ್ಷ ಪೂರ ನಾನೇ ಇರ್ತೀನಿ ಅಂತ. ಯಾಕೆ ಹೇಳ್ತಿದ್ದೆ? ಹ್ಮ್ ಕುರ್ಚಿ ಖಾಲಿ ಇದೆಯಾ ಈಗ? ಚೀಫ್ ಮಿನಿಸ್ಟರ್ ಕುರ್ಚಿ ಖಾಲಿ ಇದೆಯಾ? ಮತ್ತೆ ಯಾಕೆ ಚರ್ಚೆ ನಡೀತದೆ? ನೀವು ಯಾಕೆ ಸ್ಪೆಕ್ಯುಲೇಷನ್ಗಳನ್ನ, ಈ ಗಾಳಿ ಸುದ್ದಿಗಳನ್ನೆಲ್ಲ ಮಾಡ್ತಾ ಇದ್ದೀರಿ ನೀವು?
ಡಿಕೆ ಶಿವಕುಮಾರ್ ಕೂಡ ಸಿಎಂ ಆಕಾಂಕ್ಷಿ, ಅದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಡಿಕೆ ಶಿವಕುಮಾರ್ ಅವರೇ ಈಗ ಸಿಎಂ ಕುರ್ಚಿ ಖಾಲಿ ಇಲ್ಲ ಎಂದಿದ್ದಾರೆ ಎಂದು ಸಿದ್ದರಾಮಯ್ಯ ಕುಟುಕಿದ್ದಾರೆ. ಡಿಕೆ ಶಿವಕುಮಾರ್ ಅವರನ್ನ ಬೆಂಬಲಿಸುವ ಕೆಲ ಶಾಸಕರು ಯಾವಾಗಲೂ ಇರ್ತಾರೆ, ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲ ಎಂದರು. ನಾಯಕತ್ವಕ್ಕೆ ಸಂಬಂಧಿಸಿದಂತೆ ಸುರ್ಜೇವಾಲಾ ಯಾವುದೇ ಪ್ರಶ್ನೆ ಕೇಳಿಲ್ಲ ಎಂದು ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದರು. ರಣದೀಪ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದು ಶಾಸಕರೊಂದಿಗೆ ಮಾತನಾಡಿದ್ದಕ್ಕೆ ಮಾಧ್ಯಮಗಳು ಊಹಾಪೋಹ ಸೃಷ್ಟಿಸಿದ್ರೆ ಅದಕ್ಕೆ ಯಾರೇನು ಮಾಡಲಾಗದು ಅಂತ ಸಿದ್ದರಾಮಯ್ಯ ಹೇಳಿದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಹೇಗೆ ಚುನಾವಣೆಯಲ್ಲಿ ಹೋರಾಡಿತೋ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಅದೇ ರಣನೀತಿಯೊಂದಿಗೆ ಕಣಕ್ಕಿಳಿಯುತ್ತೇವೆ ಅಂತ ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಅತ್ತ ದಿಲ್ಲಿಯಲ್ಲಿ ಸಿದ್ದರಾಮಯ್ಯ ಇಂಥದ್ದೊಂದು ಹೇಳಿಕೆ ನೀಡುತ್ತಲೇ ಬೆಂಗಳೂರಿನಲ್ಲಿ ಅವರ ಆಪ್ತರು ಖುಷಿಯಾದರು. ಸತೀಶ್ ಜಾರಕಿಹೊಳಿ ಮತ್ತಿತರರು ಸದಾಶಿವನಗರ ನಿವಾಸದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದರು. ಜಮೀರ್, ದಿನೇಶ್ ಗುಂಡೂರಾವ್, ಪರಮೇಶ್ವರ್, ಈಶ್ವರ್ ಖಂಡ್ರೆ ಕೂಡ ಪ್ರತ್ಯೇಕವಾಗಿ ಖರ್ಗೆ ಅವರನ್ನ ಭೇಟಿ ಮಾಡಿದ್ದರ ಬಗ್ಗೆ ವರದಿಗಳು ಬಂದವು. ಸಿಎಂ ಬದಲಾವಣೆ ಮ್ಯಾಚ್ ಕ್ಲೋಸ್ ಆಗಿದೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದರು.
ಸಿದ್ದರಾಮಯ್ಯ ಅವರೇ ಕ್ಲಿಯರ್ ಆಗಿ ಹೇಳಿದ್ದಾರೆ, ಅಲ್ಲಿಗೆ ಬದಲಾವಣೆಯ ಚರ್ಚೆ ಮುಗಿದಂತಾಗಿದೆ ಅಂತ ಸಚಿವ ಮಹದೇವಪ್ಪ ಹೇಳಿದರು. ಇದಿಷ್ಟು ಗುರುವಾರ ನಡೆಯಿತು. ಇದಾದ ಬಳಿಕ ಡಿಕೆ ಶಿವಕುಮಾರ್ ದಿಲ್ಲಿಯಲ್ಲಿ ನಿಲ್ಲಿಲ್ಲ. ಗುರುವಾರ ರಾತ್ರಿ ಅವರು ಬೆಂಗಳೂರು ವಿಮಾನ ಹತ್ತಿದ್ರು. ಅತ್ತ ದಿಲ್ಲಿಯಲ್ಲೇ ಉಳಿದಿದ್ದ ಸಿದ್ದರಾಮಯ್ಯ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಜೊತೆ ಮಾತುಕತೆ ಮಾಡಿದ್ದಾರೆ ಅಂತ ವರದಿಗಳು ಹೇಳಿವೆ. ಇದೆಲ್ಲದರ ನಡುವೆ ಸಿದ್ದರಾಮಯ್ಯ ಶುಕ್ರವಾರ ನಾನೇ ಐದು ವರ್ಷ ಸಿಎಂ ಆಗಿರ್ತೀನಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಮ್ಮೆ ಹೇಳಿರುವುದು ಸ್ಪಷ್ಟ ಉದ್ದೇಶ ಹೊಂದಿರುವ ನಡೆ ಎಂಬುದರಲ್ಲಿ ಅನುಮಾನ ಇಲ್ಲ. ದಿಲ್ಲಿಯಲ್ಲಿ ಹೈಕಮಾಂಡ್ ಭೇಟಿಯಾಗದೇ ಇರುವುದರ ನಡುವೆಯೂ ಆ ಮಾತನ್ನ ಹೇಳಿದ್ದ ಸಿದ್ದರಾಮಯ್ಯ ಎಕ್ಸ್ನಲ್ಲಿ ಮತ್ತೊಮ್ಮೆ ಅದನ್ನು ದೃಢಪಡಿಸಿದ್ದಾರೆಂದರೆ ಅದು ಔಪಚಾರಿಕವಾದದ್ದಂತೂ ಅಲ್ಲ. ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿರ್ತೇನೆ ಎಂಬುದರ ಬಗ್ಗೆ ಈಗಾಗಲೇ high command, Surjewala, D K Shivakumar ಎಲ್ಲರೂ ಸ್ಪಷ್ಟನೆ ನೀಡಿದ್ದಾರೆ ಎಂದು ಸಿದ್ದರಾಮಯ್ಯ ಪ್ರಸ್ತಾಪಿಸಿರುವುದು ಅದಕ್ಕೆ ಒಂದು ಅಧಿಕೃತತೆಯನ್ನು ಒತ್ತುವ ತಂತ್ರದಂತಿದೆ. ಒಂದು ಸ್ಪಷ್ಟ ಸಂದೇಶವನ್ನು ಎಲ್ಲರಿಗೂ ಆ ಮೂಲಕ ಅವರು ನೀಡಿರುವ ಹಾಗಿದೆ. ಈ ಮಧ್ಯದ ಎರಡು ಬೆಳವಣಿಗೆಗಳನ್ನು ಗಮನಿಸಬೇಕು. ಮೊದಲನೆಯದ್ದು, ಬೆಂಗಳೂರಿನಲ್ಲಿ ಶುಕ್ರವಾರ ಕಾರ್ಯಕ್ರಮವೊಂದರಲ್ಲಿ ಪಾಲ್ಗೊಂಡಿದ್ದ ಡಿಕೆ ಶಿವಕುಮಾರ್ ಒಗಟೊಗಟಾಗಿ ವೈರಾಗ್ಯ ಭಾವದಿಂದೆಂಬಂತೆ ಮಾತನಾಡಿರುವುದು ವರದಿಯಾಗಿದೆ. ಒಳ್ಳೆ ಹಣ್ಣು ಇರುವ ಮರಕ್ಕೆ ಜನ ಕಲ್ಲು ಹೊಡೆಯೋದು ಜಾಸ್ತಿ, ನನಗೆ ಶತ್ರುಗಳು ಬೇಡ, ಅಸೂಯೆಗೆ ಮದ್ದಿಲ್ಲ, ಈ ಶರೀರ ಇರೋದೇ ಪರೋಪಕಾರಕ್ಕಾಗಿ ಎಂದೆಲ್ಲ ಅವರು ಹೇಳಿದ್ದಾರೆ. ನಾನೇ ಐದು ವರ್ಷ ಸಿಎಂ ಎಂದು ಸಿದ್ದರಾಮಯ್ಯ ದಿಲ್ಲಿಯಲ್ಲಿ ಹೇಳಿದಾಗಿನಿಂದ ಅವರು ಪೂರ್ತಿ ಮೌನಕ್ಕೆ ಜಾರಿದಂತಿದ್ರು ಮತ್ತು ಗುರುವಾರವೇ ದಿಲ್ಲಿಯಿಂದ ಬೆಂಗಳೂರಿಗೆ ವಾಪಸ್ಸಾಗಿದ್ರು. ಡಿಕೆ ಶಿವಕುಮಾರ್ ಅವರಿಗೆ ಶಾಸಕರ ಬೆಂಬಲವಿಲ್ಲ ಎನ್ನುವ ಸಿದ್ದರಾಮಯ್ಯ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದ್ದರೂ ಡಿಕೆ ಶಿವಕುಮಾರ್ ಅದರ ಬಗ್ಗೆಯೂ ಮಾತನಾಡಿಲ್ಲ. ಜುಲೈ ಎರಡರಂದು ಸಿದ್ದರಾಮಯ್ಯ ಇದೇ ಮಾತು ಹೇಳಿದ್ದಾಗಲಾದರೂ ನನ್ನ ಬಳಿ ಬೇರೆ ಆಯ್ಕೆಗಳಿಲ್ಲ ಎಂದು ಡಿಕೆ ಶಿವಕುಮಾರ್ ಪ್ರತಿಕ್ರಿಯಿಸಿದರು. ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧನಾಗಿರ್ತೇನೆ, ಸಿದ್ದರಾಮಯ್ಯ ಅವರಿಗೆ ಬೆಂಬಲವಾಗಿ ನಿಲ್ಲುವೆ ಅಂತ ಹೇಳಿದರು. ಆದರೆ ಈಗ ಅದರ ಬಗ್ಗೆ ಮಾತನಾಡದೆಯೇ ಅವರು ಮೌನವಾಗಿರುವುದು ಏನನ್ನು ಸೂಚಿಸ್ತಾ ಇದೆ? ಸದ್ಯಕ್ಕೆ ತಾನು ಮಾತನಾಡದಿರುವುದೇ ಒಳ್ಳೆಯದು ಅಥವಾ ಇದರಿಂದ ಏನೂ ಆಗದು ಎಂದೇನಾದರೂ ಅವರಿಗೆ ಅನ್ನಿಸಿದೆಯಾ? ಗಮನ ಸೆಳೆದಿರುವ ಇನ್ನೊಂದು ಸಂಗತಿ, ದಾವಣಗೆರೆಯಲ್ಲಿ ಡಿಕೆ ಶಿವಕುಮಾರ್ ಬಹಳ ನಂಬುವ ನೊಣವಿನಕೆರೆ ಶ್ರೀಗಳು ಇದೇ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿರುವುದು. ಅಂದ್ರೆ ಡಿಕೆ ಶಿವಕುಮಾರ್ ಮೌನ ವಹಿಸಿದಂತಿದ್ರೂ ಅವರ ಪರವಾದ ದನಿಗಳು ಅಲ್ಲಲ್ಲಿ ವ್ಯಕ್ತವಾಗ್ತಾ ಇವೆ. ಇನ್ನೊಂದೆಡೆ ಈ ಸಂದರ್ಭವನ್ನು ಬಳಸಿಕೊಂಡು ವಿಪಕ್ಷಗಳು ಸಿದ್ದರಾಮಯ್ಯನವರ ಮುಂದೆ ಶಿವಕುಮಾರ್ ಆಟ ನಡೆಯದು ಎನ್ನುವಂತೆ ಹೇಳಿಕೆ ಕೊಡ್ತಾ ಕೆಣಕ್ತಾ ಇರೋದು ಕೂಡ ನಡೀತಾ ಇದೆ. ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ನಯಾ ಪೈಸೆ ಬೆಲೆಯಿಲ್ಲ ಅಂತ ಆರ್ ಅಶೋಕ್ ಹೇಳಿದ್ರೆ, ಡಿಕೆಶಿ ಸಿಎಂ ಆಗಲು ಸಿದ್ದರಾಮಯ್ಯ ಬಿಡುವುದಿಲ್ಲ ಅಂತ ಶ್ರೀರಾಮುಲು ಹೇಳಿದ್ದಾರೆ. ಈಗ ಪ್ರಶ್ನೆ ಎಂದ್ರೆ, ಸಿದ್ದರಾಮಯ್ಯನವರು ತಾನೇ ಐದು ವರ್ಷ ಸಿಎಂ ಎಂದು ಮತ್ತೆ ಮತ್ತೆ ಹೇಳುವ ಮೂಲಕ ಉಳಿದವರಿಗಿಂತ ಮೊದಲು ತಾವೇ ಖಚಿತಪಡಿಸ್ತಾ ಇದ್ದಾರೆಯಾ? ಇದು ತನ್ನನ್ನು ಬದಲಿಸುವ ಯತ್ನ ಮಾಡಬೇಡಿ ಎಂಬ ಸ್ಪಷ್ಟ ಸಂದೇಶವನ್ನ ಅವರು ಹೈಕಮಾಂಡ್ಗೆ ಕೊಡ್ತಾ ಇರುವ ರೀತಿಯಾಗಿದೆಯಾ? ಬಹುಶಃ ಹೈಕಮಾಂಡ್ಗೂ ಇದು ಇಕ್ಕಟ್ಟಿನ ಸಂದರ್ಭವೇ ಆಗಿದೆ. ಅಧಿಕಾರ ಹಂಚಿಕೆ ಸೂತ್ರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿಯೇ ಸಿದ್ಧವಾಗಿತ್ತೋ ಇಲ್ಲವೋ ಎನ್ನುವುದನ್ನು ಯಾರೂ ಖಚಿತಪಡಿಸಿಲ್ಲ. ಹಾಗಿದ್ರೂ ಅದನ್ನು ಕಾರ್ಯರೂಪಕ್ಕೆ ತರುವುದು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಅಷ್ಟು ಸುಲಭ ಇಲ್ಲ. ಮೊದಲನೆಯದಾಗಿ, ಸಿದ್ದರಾಮಯ್ಯ ಅವರನ್ನ ಹುದ್ದೆಯಿಂದ ಕದಲಿಸಲು ನೋಡಿದರೆ ಸರ್ಕಾರವೇ ಅಲುಗಾಡಲೂಬಹುದು ಎನ್ನುವ ಭಯ ಹೈಕಮಾಂಡ್ಗೆ ಇಲ್ಲದೇ ಇಲ್ಲ. ಅಲ್ಲದೆ ಶಿವಕುಮಾರ್ ಅವರನ್ನ ಸಿಎಂ ಹುದ್ದೆಗೆ ತರುವುದು ಎಷ್ಟರ ಮಟ್ಟಿಗೆ ಸುರಕ್ಷಿತ ಎಂಬ ಅನುಮಾನವೂ ಅವರನ್ನ ಕಾಡ್ತಾ ಇರಬಹುದು.
ಹೀಗೆಲ್ಲ ಇರುವಾಗಲೇ ಸಿದ್ದರಾಮಯ್ಯ ಈ ಐದು ವರ್ಷದ ಅವಧಿಗೆ ತಾನೇ ಸಿಎಂ ಆಗಿರುವುದಲ್ಲದೆ ಮುಂದಿನ ಚುನಾವಣೆಯು ತಮ್ಮ ನೇತೃತ್ವದಲ್ಲೇ ನಡೆಯಲಿದೆ ಎಂದಿದ್ದಾರೆ. ಇದು ಅವರು ತಮ್ಮ ಅನಿವಾರ್ಯತೆಯನ್ನ ಪ್ರತಿಪಾದಿಸಿಕೊಳ್ತಾ ಇರುವಂತಹ ನಡೆಯಾಗಿದೆ. ಡಿಕೆ ಶಿವಕುಮಾರ್ ಬಳಿ ಹೆಚ್ಚು ಶಾಸಕರಿಲ್ಲ ಎಂದು ಅವರು ಹೇಳಿರುವುದರ ಇನ್ನೊಂದು ಅರ್ಥ ತನ್ನನ್ನು ಬದಲಿಸಿದ್ರೆ ಏನಾದೀತೆಂದು ನೋಡಿ ಎಂಬ ಎಚ್ಚರಿಕೆಯೂ ಆಗಿರಬಹುದು. ಹೀಗಾಗಿ ಇದೆಲ್ಲವೂ ಹೈಕಮಾಂಡನ್ನೇ ಅಡಕತ್ತರಿಯಲ್ಲಿ ಸಿಲುಕಿಸುವ ಸಿದ್ದರಾಮಯ್ಯನವರ ಜಾಣ ತಂತ್ರಗಾರಿಕೆಯೇ ಎಂಬ ಪ್ರಶ್ನೆಯೂ ಏಳುತ್ತೆ. ರಾಹುಲ್, ಪ್ರಿಯಾಂಕಾ ಸೇರಿದಂತೆ ದಿಲ್ಲಿಯ ಯಾವುದೇ ನಾಯಕರು ಇದಕ್ಕೆ ರಿಯಾಕ್ಟ್ ಮಾಡುವ ಸ್ಥಿತಿಯಲ್ಲಿ ಇದ್ದಂತಿಲ್ಲ. ಬಹುಶಃ ಅದಕ್ಕಾಗಿಯೇ ರಾಹುಲ್ ಇಬ್ಬರನ್ನು ದಿಲ್ಲಿಯಲ್ಲಿ ಭೇಟಿಯಾಗಿಲ್ಲ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಂದರೆ ಅದರ ಹಿಂದೆ ಸಿದ್ದರಾಮಯ್ಯ ಇರುವುದರಿಂದ ಎಂಬ ಸತ್ಯ ಅವರಿಗೆಲ್ಲ ಗೊತ್ತಿಲ್ಲದೇ ಇಲ್ಲ. ಹಾಗಾಗಿಯೇ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಇಬ್ಬರನ್ನು ಒಟ್ಟಿಗೆ ಭೇಟಿಯಾಗುವುದರಿಂದ ನಾಯಕರು ತಪ್ಪಿಸಿಕೊಂಡಿರಬಹುದಾ? ಇನ್ನು ಸಿದ್ದರಾಮಯ್ಯ ಹೀಗೆ ತಾನು ಐದು ವರ್ಷ ಸಿಎಂ ಆಗಿರುತ್ತೇನೆ ಎನ್ನುವ ಮೂಲಕ ನಿಜವಾಗಿಯೂ ಮುಖ್ಯಮಂತ್ರಿ ಬದಲಾವಣೆ ಸಾಧ್ಯತೆಯನ್ನ ಅಡಗಿಸಿಬಿಟ್ರ. ಸಿದ್ದರಾಮಯ್ಯ ಅವರ ಈ ಸ್ಪಷ್ಟ ಘೋಷಣೆಯಿಂದಾಗಿ ಖರ್ಗೆಯವರಿಗೆ ಕೊನೆಗೂ ತೆರೆಯಬಹುದಾಗಿದ್ದ ಸಿಎಂ ಬಾಗಿಲು ಮತ್ತೆ ಮುಚ್ಚಿ ಹೋಯಿತಾ? ಇದಲ್ಲದೆ ಸದ್ಯ ಮೌನವಾದಂತಿರುವ ಡಿಕೆ ಶಿವಕುಮಾರ್ ಏನು ತಂತ್ರ ಹೂಡಬಹುದು? ಅವರು ಸಿಎಂ ಸ್ಥಾನದ ಪ್ರಬಲ ಆಕಾಂಕ್ಷಿ, ಅದನ್ನು ಅಷ್ಟು ಸುಲಭವಾಗಿ ಬಿಟ್ಟುಕೊಡುವವರಲ್ಲ ಎಂಬುದಂತೂ ಸ್ಪಷ್ಟ. ಈ ಅವಧಿಯಲ್ಲೇ ಸಿಎಂ ಆಗಬೇಕು ಎಂಬ ಹಠ ಅವರಲ್ಲೂ ಇದೆ ಎಂಬುದರಲ್ಲಿ ಸಂಶಯವೇ ಇಲ್ಲ. ಚುನಾವಣೆ ಗೆದ್ದಾಗಲೇ ನನ್ನನ್ನು ಸಿಎಂ ಮಾಡಿ ಎಂದು ದಿನಗಳ ಕಾಲ ಹಠ ಹಿಡಿದವರು ಡಿಕೆ ಶಿವಕುಮಾರ್. ಹಾಗಾಗಿ ಅವರು ಹೆಚ್ಚು ಕಾಲ ಸುಮ್ಮನಿರುವ ಸಾಧ್ಯತೆ ತೀರಾ ಕಡಿಮೆ. ಸೆಪ್ಟೆಂಬರ್ ಕ್ರಾಂತಿ ಎಂದೆಲ್ಲ ಹೇಳಲಾಗ್ತಾ ಇರೋದು ಎಲ್ಲಿಗೆ ಹೋಗಿ ಮುಟ್ಟಲಿದೆ? ಎರಡೂವರೆ ವರ್ಷ ತುಂಬ್ತಾ ಇದ್ದಂತೆ ಈ ಬದಲಾವಣೆ ಚರ್ಚೆ ತಾರಕಕ್ಕೇರಬಹುದು ಎಂಬ ಕಾರಣದಿಂದಲೇ ಸಿದ್ದರಾಮಯ್ಯ ಇಷ್ಟು ಆಕ್ರಮಣಕಾರಿಯಾಗ್ತಾ ಇದ್ದಾರಾ? ರಾಹುಲ್ ಹಾಗೂ ಪ್ರಿಯಾಂಕಾ ಗಾಂಧಿಗೆ ಇತ್ತ ಸಿದ್ದರಾಮಯ್ಯರನ್ನ ಇಳಿಸಲು ಆಗ್ತಾ ಇಲ್ಲ, ಅತ್ತ ಡಿಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡದೇ ಇರಲು ಆಗ್ತಾ ಇಲ್ಲ ಎಂಬ ಇಕ್ಕಟ್ಟು ಎದುರಾಗಿದೆ. ಸಿದ್ದರಾಮಯ್ಯರನ್ನ ಇಳಿಸಿದ್ರೆ ಬಿಹಾರ ಸಹಿತ ಹಲವು ರಾಜ್ಯಗಳಲ್ಲಿ ಹಿಂದುಳಿದ ವರ್ಗಗಳ ಆಕ್ರೋಶಕ್ಕೆ ಗುರಿಯಾಗುವ ಅಪಾಯವೂ ಇದೆ.